ಸ್ನೇಹಿತರೆ, ಜನವರಿ 10ನೇ ತಾರೀಕು ಮುಕ್ಕೋಟಿ ಏಕಾದಶಿ ಇದೆ. ಶಕ್ತಿವಂತವಾದಂಥ ಈ ಒಂದು ದಿನದಂದು ಪೂಜಾ ವಿಧಾನಗಳಾವು, ಅನುಸರಿಸಬೇಕಾದ ನಿಯಮಗಳಾವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಈ 2025 ಸಂವತ್ಸರದ ಪುಷ್ಯ ಮಾಸದಲ್ಲಿ ಬರುವ ಏಕಾದಶಿಯನ್ನ ವೈಕುಂಠ ಏಕಾದಶಿ ಎಂದು ಕರೆಯುತ್ತಾರೆ. ಪಂಚಾಂಗದ ಪ್ರಕಾರ ಜನವರಿ 9ನೇ ತಾರೀಕು ಮಧ್ಯಾಹ್ನ 12 ಗಂಟೆಗೆ ಏಕಾದಶಿ ತಿಥಿ ಪ್ರಾರಂಭವಾಗುತ್ತದೆ. ಜನವರಿ 10ನೇ ತಾರೀಕು ಬೆಳಗ್ಗೆ 10 ಗಂಟೆಯವರೆಗೂ ಏಕಾದಶಿ ತಿಥಿ ಇದೆ. ಆದರೆ ಸೂರ್ಯೋದಯದ ಪ್ರಕಾರ ಜನವರಿ 10 ಶುಕ್ರವಾರದ ದಿನ ವೈಕುಂಠ ಏಕಾದಶಿಯನ್ನು ಆಚರಿಸಬೇಕು. ಆದ್ದರಿಂದ ಈ ಪವಿತ್ರವಾದ ವೈಕುಂಠ ಏಕಾದಶಿಯ ದಿನ ವೆಂಕಟೇಶ್ವರ ಸ್ವಾಮಿಯನ್ನ ಹೇಗೆ ಪೂಜಿಸಬೇಕು, ಹಾಗೆ ಅನುಸರಿಸಬೇಕಾದ ನಿಯಮಗಳಾವುವು, ಉಪವಾಸ ನಿಯಮಗಳಾವುವು ಎಂಬ ವಿಷಯದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಏಕಾದಶಿಗಿಂತ ವೈಕುಂಠ ಏಕಾದಶಿ ಪರಮ ಪವಿತ್ರವಾದದ್ದು. ಈ ದಿನ ಮಾಡುವ ವಿಷ್ಣು ಪೂಜೆಗೆ ಕೋಟಿ ಜನ್ಮದ ಪುಣ್ಯ ಫಲ ಲಭಿಸುತ್ತದೆ. ಈ ಸಲ ಜನವರಿ 10ನೇ ತಾರೀಕು ಶುಕ್ರವಾರದ ದಿನ ವೈಕುಂಠ ಏಕಾದಶಿ ಬಂದಿದೆ. ಈ ವೈಕುಂಠ ಏಕಾದಶಿಯ ದಿನ ವಿಷ್ಣು ಸ್ವರೂಪವಾದ ವೆಂಕಟೇಶ್ವರನನ್ನ ಪೂಜಿಸಿ. ಉಪವಾಸ ಇರುವವರಿಗೆ ವಿಷ್ಣು ಮೂರ್ತಿ ಆಶೀರ್ವಾದದಿಂದ ಜೀವನ ಪೂರ್ತಿ ಭೋಗಭಾಗ್ಯಗಳು ಅನುಭವಿಸುತ್ತಾರೆ. ಈ ಮುಕ್ಕೋಟಿ ಏಕಾದಶಿಯ ದಿನ ಉತ್ತರ ದ್ವಾರದಿಂದ ವಿಷ್ಣು ಮೂರ್ತಿಯನ್ನ ದರ್ಶನ ಮಾಡುತ್ತಾರೆ. ಕೇವಲ ಈ ವೈಕುಂಠ ಏಕಾದಶಿ ದಿನವೇ ಮಾತ್ರವೇ ಸ್ವಾಮಿಯವರ ಉತ್ತರ ದ್ವಾರದ ಬಾಗಿಲು ತೆರೆಯುತ್ತಾರೆ. ಉತ್ತರ ದ್ವಾರದಿಂದ ಸ್ವಾಮಿಯವರನ್ನ ದರ್ಶನ ಮಾಡಿದವರಿಗೆ ಮತ್ತೆ ಪುನರ್ಜನ್ಮ ಇರುವುದಿಲ್ಲ ಎಂದು ನಂಬುತ್ತಾರೆ. ಜನವರಿ 10ನೇ ತಾರೀಕು ಶುಕ್ರವಾರದ ದಿನ ಸ್ತ್ರೀಯರು ಸೂರ್ಯೋದಯಕ್ಕೂ ಮುನ್ನವೇ ನಿದ್ರೆಯಿಂದ ಎದ್ದು ಮನೆಯನ್ನೆಲ್ಲ ಶುಭ್ರ ಮಾಡಿಕೊಂಡು ತಲೆ ಸ್ನಾನ ಮಾಡಿ ಹೊಸ್ತಿಲಿಗೆ ಅರಿಶಿಣ ಲೇಪಿಸಿ ಕುಂಕುಮದ ಬೊಟ್ಟನ್ನು ಇಟ್ಟು ಮನೆಗೆ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಿಸಿ ಪೂಜೆಯನ್ನು ಪ್ರಾರಂಭಿಸಬೇಕು. ವೈಕುಂಠ ಏಕಾದಶಿಯ ದಿನ ವಿಷ್ಣು ಸ್ವರೂಪವಾದ ವೆಂಕಟೇಶ್ವರನನ್ನು ಪೂಜಿಸಬೇಕು. ಹಾಗೆ ಸಂಪತ್ತಿಗೆ ದೇವತೆಯಾದ ಲಕ್ಷ್ಮೀ ದೇವಿಯನ್ನು ಸಹ ಪೂಜಿಸಬೇಕು. ಆದ್ದರಿಂದ ನಿಮ್ಮ ಪೂಜಾ ಮಂದಿರದಲ್ಲಿ ಇರುವ ವೆಂಕಟೇಶ್ವರ ಸ್ವಾಮಿ ಫೋಟೋಗೆ ಹಾಗೆ ಲಕ್ಷ್ಮೀ ದೇವಿ ಫೋಟೋಗೆ ಗಂಧ ಹಚ್ಚಿ ಕುಂಕುಮದ ಬೊಟ್ಟನ್ನು ಹಚ್ಚಿ ಹೂವಿನಿಂದ ಅಚ್ಚುಕಟ್ಟಾಗಿ ಅಲಂಕರಿಸಿಕೊಳ್ಳಿ. ಈ ದಿನ ಪೂಜೆ ಮಾಡುವವರು ಗುಲಾಬಿ ಹೂವಿನಿಂದ ಸ್ವಾಮಿಯವರನ್ನ ಪೂಜಿಸಿದರೆ 2 ಪಟ್ಟು ಪುಣ್ಯ ಫಲ ಲಭಿಸುತ್ತದೆ. ನಿಮ್ಮ ಅನುಕೂಲತೆಗೆ ತಕ್ಕಂತೆ ಸ್ವಾಮಿಯವರನ್ನ ಸಾಧ್ಯವಾದಷ್ಟು ವಿಶೇಷವಾಗಿ ಅಲಂಕರಿಸಿ ಪೂಜಿಸಿ.
ತುಳಸಿ ದಳವೆಂದರೆ ವೆಂಕಟೇಶ್ವರ ಸ್ವಾಮಿಗೆ ತುಂಬ ಪ್ರೀತಿಕರವಾದದ್ದು. ಆದ್ದರಿಂದ ವೈಕುಂಠ ಏಕಾದಶಿಯ ದಿನ ಒಂದು ತುಳಸಿ ಮಾಲೆಯನ್ನು ತಯಾರು ಮಾಡಿ ಸ್ವಾಮಿಯವರ ಫೋಟೋಗೆ ಹಾಕಿ. ಈ ಏಕಾದಶಿಯ ದಿನ ಯಾರು ತುಳಸಿ ದಳವನ್ನು ಸ್ವಾಮಿಯವರಿಗೆ ಸಮರ್ಪಿಸುತ್ತಾರೋ ಅಂಥವರಿಗೆ ವಿಷ್ಣು ಮೂರ್ತಿಯ ಅನುಗ್ರಹ ಸಂಪೂರ್ಣವಾಗಿ ಲಭಿಸುತ್ತದೆ. ಈ ದಿನ ಪೂಜೆ ಮಾಡುವವರು ಹಸುವಿನ ತುಪ್ಪದಿಂದ ದೀಪಾರಾಧನೆ ಮಾಡಿ ವಿಶೇಷವಾಗಿ 2 ದೀಪಗಳನ್ನು ಇಟ್ಟು ಖಚಿತವಾಗಿ ನೀವು ಬೆಳಗಿಸಲೇಬೇಕು. 2 ದೀಪಗಳು ಮುಖ್ಯವಾಗಿ ನೀವು ಬೆಳಗಿಸಲೇಬೇಕಾಗುತ್ತೆ. ಮಣ್ಣಿನ ದೀಪವಾಗಲಿ ಅಥವಾ ತಂಬಿಟ್ಟಿನ ದೀಪವಾಗಲಿ ಮಾಡಿಕೊಂಡು ದೀಪಾರಾಧನೆಯನ್ನು ಮಾಡಿದರೆ ನೀವು ಮಾಡಿದ ಪೂಜೆಗೆ 2ರಷ್ಟು ಪುಣ್ಯ ಫಲ ಲಭಿಸುತ್ತದೆ. ಇನ್ನು ಪೂಜೆಯಲ್ಲಿ ನೈವೇದ್ಯವಾಗಿ ಬೆಲ್ಲದ ಪಾನಕವನ್ನು ನೀವು ನಿವೇದಿಸಬೇಕಾಗುತ್ತೆ. ಹೀಗೆ ಸ್ವಾಮಿಯವರಿಗೆ ಪೂಜೆ ಮಾಡಿದ ನಂತರ ಓಂ ಗೋವಿಂದಾಯ ನಮಃ ಎಂಬ ಮಂತ್ರವನ್ನು 21 ಬಾರಿ ಜಪಿಸಿ. ಕೊನೆಯದಾಗಿ ಸ್ವಾಮಿಯವರಿಗೆ ಆರತಿ ಮಾಡಿ 3 ಪ್ರದಕ್ಷಿಣೆ ಮಾಡಿ ವೆಂಕಟೇಶ್ವರ ಸ್ವಾಮಿಗೆ ನಮಸ್ಕಾರ ಮಾಡಿಕೊಳ್ಳಿ. ಈ ರೀತಿ ಪೂಜೆ ಮುಗಿಸಿಕೊಳ್ಳಿ. ಹೀಗೆ ಮನೆಯಲ್ಲಿ ದೀಪಾರಾಧನೆ ಮಾಡಿಕೊಂಡು ವೆಂಕಟೇಶ್ವರ ಸ್ವಾಮಿಯವರ ಆಲಯಕ್ಕೆ ಹೋಗಿ ಶ್ರೀ ವೈಕುಂಠ ಏಕಾದಶಿಯ ದಿನ ಶ್ರೀಮನ್ನಾರಾಯಣನನ್ನು ದರ್ಶನ ಮಾಡಿಕೊಂಡು ವೈಕುಂಠ ದ್ವಾರದಿಂದ ಹೊರಗೆ ಬಂದರೆ 7 ಜನ್ಮದ ಪಾಪಗಳೆಲ್ಲ ತೊಲಗಿ ಹೋಗಿ ಅಪಾರವಾದ ಧನಲಾಭ ಸಿದ್ಧಿಸುತ್ತದೆ. ಉತ್ತರ ದ್ವಾರದಿಂದ ಸ್ವಾಮಿಯವರನ್ನ ದರ್ಶನ ಮಾಡಿದ ನಂತರ ನಿಮ್ಮ ಮನಸ್ಸಿನಲ್ಲಿ ಯಾವುದಾದರೂ ಕೋರಿಕೆಗಳಿದ್ದು ಆ ಕೋರಿಕೆಗಳನ್ನು ಸ್ವಾಮಿಯವರ ಹತ್ತಿರ ಹೇಳಿಕೊಂಡರೆ ಆ ಕೋರಿಕೆಗಳು ಶೀಘ್ರವಾಗಿ ನೆರವೇರುತ್ತವೆ. ಈ ಏಕಾದಶಿಯ ದಿನ ಖಂಡಿತವಾಗಿಯೂ ಉಪವಾಸ ಇರಬೇಕು. ಈ ಪವಿತ್ರವಾದ ದಿನ ಉಪವಾಸ ಇದ್ದರೆ ಸಾಕು, ಸಂವತ್ಸರ ಪೂರ್ತಿ ತಪಸ್ಸು ಮಾಡಿದಷ್ಟು ಪುಣ್ಯ ಲಭಿಸುತ್ತದೆ. ವೈಕುಂಠ ಏಕಾದಶಿಯ ದಿನ ಸಾಯಂಕಾಲ ಸಮಯದಲ್ಲಿ ಹೊಸ್ತಿಲ ಬಳಿ ತಪ್ಪದೆ 2 ದೀಪಗಳನ್ನು ಬೆಳಗಿಸಬೇಕು. ಹಾಗೆ ದೀಪ ಬೆಳಗಿಸುವುದರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರುತ್ತಾರೆ. ಏಕಾದಶಿಯ ದಿನ ಅಪ್ಪಿ ತಪ್ಪಿಯು ಅಕ್ಕಿ ಮತ್ತು ಗೋಧಿಯನ್ನು ತಿನ್ನಬಾರ್ದು. ಹಾಗೆ ತರಕಾರಿಯನ್ನು ಕೂಡ ತಿನ್ನಬಾರ್ದು. ಇದರಲ್ಲೂ ಕೂಡ ಸ್ವಲ್ಪ ಜಾಗ್ರತೆಯನ್ನು ನೀವು ವಹಿಸಲೇಬೇಕಾಗುತ್ತೆ. ವೈಕುಂಠ ಏಕಾದಶಿಯ ದಿನ ಸೊಪ್ಪು, ತರಕಾರಿ ಮತ್ತು ಟೊಮೆಟೊವನ್ನು ತಿನ್ನಲೇಬಾರದು. ಸುಗಂಧ ದ್ರವ್ಯವನ್ನು ಉಪಯೋಗಿಸಬಾರ್ದು, ಇದರಿಂದ ದೂರ ಇರಬೇಕು. ಮೊಸರನ್ನು ತಿನ್ನಬಾರ್ದು. ಹಾಗೆ ಈರುಳ್ಳಿ, ಬೆಳ್ಳುಳ್ಳಿಯನ್ನು ಕೂಡ ತಿನ್ನಬಾರ್ದು. ಮಾಂಸಾಹಾರದಿಂದ ದೂರ ಇರಬೇಕು. ಈ ಮುಕ್ಕೋಟಿ ಏಕಾದಶಿಯ ದಿನ ಮುರ ಎಂಬ ರಾಕ್ಷಸನು ಅಕ್ಕಿಯಲ್ಲಿ ಬಚ್ಚಿಟ್ಟುಕೊಂಡಿರುತ್ತಾನೆ. ಆದ್ದರಿಂದ ಈ ಏಕಾದಶಿ ದಿನ ಅನ್ನ ತಿನ್ನಬಾರದು ಎಂಬ ಒಂದು ನಿಯಮವಿದೆ. ಆದ್ದರಿಂದ ವೈಕುಂಠ ಏಕಾದಶಿಯ ದಿನ ಅನ್ನ ತಿನ್ನುವವರಿಗೆ ಅನಾರೋಗ್ಯ ಬರುತ್ತದೆ ಎಂದು ನಂಬಿಕೆ ಇದೆ. ಏಕಾದಶಿಯ ದಿನ ಅಪ್ಪಿತಪ್ಪಿಯೂ ಕೂಡ ಕಪ್ಪು ಬಣ್ಣದ ವಸ್ತ್ರವನ್ನ ಧರಿಸಬಾರದು. ಅಲ್ಲದೆ ಈ ಮುಕ್ಕೋಟಿ ಏಕಾದಶಿಯ ದಿನ ತಲೆಗೆ ಎಣ್ಣೆ ಹಚ್ಚಬಾರದು. ಈ ದಿನ ತಲೆಗೆ ಎಣ್ಣೆ ಹಚ್ಚಿಕೊಂಡರೆ ಆಯಸ್ಸು ತಗ್ಗುತ್ತದೆ ಎಂಬ ನಂಬಿಕೆ. ವೈಕುಂಠ ಏಕಾದಶಿಯ ದಿನ ಸ್ವಾಮಿಯವರನ್ನ ಉತ್ತರ ದ್ವಾರದಿಂದ ದರ್ಶನ ಮಾಡಿದ ನಂತರ, ಅಂದರೆ ಸ್ವಾಮಿಯವರು ಉತ್ತರದಿಂದ ದರ್ಶನ ಕೊಟ್ಟ ನಂತರ ಮುಕ್ಕೋಟಿ ದೇವತೆಗಳು ಕೂಡ ಬರುತ್ತಾರೆ ಎಂಬ ನಂಬಿಕೆ. ಆದ್ದರಿಂದ ಈ ಮುಕ್ಕೋಟಿ ಏಕಾದಶಿಯ ದಿನ ಪ್ರತಿಯೊಬ್ಬರೂ ವಿಷ್ಣುಮೂರ್ತಿ ದೇವಾಲಯಕ್ಕೆ ಹೋಗಿ ವೈಕುಂಠ ದ್ವಾರ ದರ್ಶನ ಮಾಡಿಕೊಳ್ಬೇಕು. ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಕೂಡ ನಮಗೆ ಲಭಿಸುತ್ತೆ. ಈ ಮುಕ್ಕೋಟಿ ಏಕಾದಶಿಯ ದಿನ ತಪ್ಪದೇ ತುಳಸಿ ತೀರ್ಥವನ್ನು ಸೇವಿಸಬೇಕು. ಹಾಗೆ ಗೋಮಾತೆಯಲ್ಲಿ ಮುಕ್ಕೋಟಿ ದೇವತೆಗಳು ಇರುತ್ತಾರೆ. ಆದ್ದರಿಂದ ಈ ಮುಕ್ಕೋಟಿ ಏಕಾದಶಿಯ ದಿನ ಗೋವಿಗೆ ಆಹಾರವನ್ನು ತಿನ್ನಿಸಬೇಕು. ಈ ಮುಕ್ಕೋಟಿ ದೇವತೆಗಳಿಗೂ ಕೂಡ ಭೋಜನವನ್ನು ನಾವು ತಿನ್ನಿಸಿದಷ್ಟು ಪುಣ್ಯ ಫಲ ಲಭಿಸುತ್ತೆ ಗೋವಿಗೆ ಆಹಾರ ತಿನ್ನಿಸೋದ್ರಿಂದ. ಹಾಗೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದದಿಂದ ಜೀವನದಲ್ಲಿ ಯಾವುದೇ ಕಷ್ಟಗಳು ಇರಲ್ಲ. ವೈಕುಂಠ ಏಕಾದಶಿಯ ದಿನ ಬೆಳಗ್ಗೆ ನಿದ್ರೆಯಿಂದ ಎದ್ದೇಳಬೇಕು. ಅಪ್ಪಿತಪ್ಪಿಯೂ ಆಲಸ್ಯದಿಂದ ನಿದ್ರಿಸಬಾರ್ದು. ಈ ದಿನ ಯಾರೆಲ್ಲ ಆಲಸ್ಯದಿಂದ ನಿದ್ರಿಸುತ್ತಾರೋ ಅಂತಹ ಮನೆಯಲ್ಲಿ ದರಿದ್ರ ದೇವತೆ ಆಗಮಿಸುತ್ತಾಳೆ. ಮಧ್ಯಾಹ್ನ ಸಮಯದಲ್ಲಿ ಅಪ್ಪಿತಪ್ಪಿಯೂ ನಿದ್ರಿಸಬಾರ್ದು. ಈ ದಿನ ಉಪವಾಸ ಮಾಡುವವರು ಮಂಚದ ಮೇಲೆ ಕುಳಿತುಕೊಳ್ಳಬಾರದು. ಅಲ್ಲದೆ ಈ ದಿನ ಅಪ್ಪಿತಪ್ಪಿಯೂ ಕೂಡ ತುಳಸಿ ಎಲೆಯನ್ನ ಕೀಳಬಾರದು. ಈ ವೈಕುಂಠ ಏಕಾದಶಿಯ ದಿನ ತುಳಸಿ ಎಲೆಯನ್ನ ಕಿತ್ತವರಿಗೆ ಅನಾರೋಗ್ಯ ಸಮಸ್ಯೆ ಹಾಗೆ ದಾರಿದ್ರ್ಯ ಉಂಟಾಗುತ್ತೆ. ಈ ವೈಕುಂಠ ಏಕಾದಶಿಯ ದಿನ ಯಾರ ಹತ್ತಿರವೂ ಕೂಡ ಸುಳ್ಳು ಹೇಳಬಾರದು. ವೈಕುಂಠ ಏಕಾದಶಿಯ ದಿನ ತುಳಸಿ ಗಿಡದ ಪಕ್ಕ ಒಂದು ತುಪ್ಪದ ದೀಪವನ್ನು ಬೆಳಗಿಸಿ ತುಳಸಿ ಮಾತೆಗೆ ನಮಸ್ಕಾರ ಮಾಡಿಕೊಂಡ್ರೆ ವಿಪರೀತವಾದಂಥ ಸಂಪತ್ತು ನಿಮ್ಮ ಮನೆಗೆ ಲಭಿಸುತ್ತದೆ. ಈ ವೈಕುಂಠ ಏಕಾದಶಿಯ ದಿನ ಆ ಪರಮೇಶ್ವರರು ಹಾಲಾಹಲವನ್ನು ಕುಡಿದರೆಂದು ಹೇಳಲಾಗುತ್ತೆ. ಆದ್ದರಿಂದ ಈ ದಿನ ಬಹಳ ಪ್ರತ್ಯೇಕವಾದಂಥ ಅದ್ಭುತವಾದಂತಹ ದಿನ ಅಂತಾನೆ ಹೇಳಬಹುದು. ಈ ಪ್ರಕಾರದಲ್ಲಿ ಪೂಜಿಸಿ ವಿಷ್ಣು ಮೂರ್ತಿಯನ್ನು ದರ್ಶನ ಮಾಡಿಕೊಂಡು ಪುಣ್ಯ ಫಲಗಳನ್ನು ಅನುಭವಿಸಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.